ಕಲ್ಯಾಣ ಕರ್ನಾಟಕ ಜನಜಾಗೃತಿ ವೇದಿಕೆ ಕಾರ್ಯದರ್ಶಿ ಜಿ.ಶಿವಶಂಕರ ಅವರ ಮೂವತ್ತೆಂಟನೇ ಹುಟ್ಟುಹಬ್ಬವನ್ನು ಕಲಬುರಗಿಯ ನೆಮ್ಮದಿ ಹಿರಿಯರ ಮನೆ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಹಾಗೂ ಸೀರೆಯನ್ನು ಉಚಿತವಾಗಿ ನೀಡುವ ಮೂಲಕ ಹುಟ್ಟು ಹಬ್ಬವನ್ನು ಜಿ.ಶಿವಶಂಕರ ಗೆಳೆಯರ ಬಳಗದ ವತಿಯಿಂದ ಸರಳವಾಗಿ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜು ಸೂರ್ಯಕಾಂತ್ ನಿಂಬಾಳ್ಕರ್, ಗುರಣ್ಣ ಐನಾಪುರ್, ಪ್ರಕಾಶ್ ಚಾಳಿ, ಶ್ರೀಕಾಂತ್ ರೆಡ್ಡಿ, ಗೌಸ್ ಬಾಬಾ, ಕೃಷ್ಣ ಬೇಲೂರು, ಮೌನೇಶ್ ಸಾತಖೇಡ, ನಾಗೇಶ್ ಮಲ್ಲಿಕಾರ್ಜುನ್ ಚೌಧರಿ, ಪರಶುರಾಮ್ ಮಾಡಿಯಾಳ, ಸಂತೋಷ್ ಬಬಲಾದ್, ಶಂಕರ ಫರತಬಾದ, ಶರಣು ಪೂಜಾರಿ, ಯಶವಂತ ಗುಂಡಪ್ಪ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಶಿವಶಂಕರ್ ಅವರ ಮೂವತ್ತೆಂಟನೇ ಹುಟ್ಟುಹಬ್ಬದ ದಿನದ ಅಂಗವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರ್ತಾ ಇದ್ವಿ. ಮತ್ತು ಅವರು ಇನ್ನೂ ಹೆಚ್ಚೆಚ್ಚು ಆ, ಒಂದು ಸಾರ್ವಜನಿಕ ಜೀವನದಲ್ಲಿ ಹೋರಾಟ ಮಾಡ್ತಾ ಜನರ ಪರವಾಗಿ ಮತ್ತು ನ್ಯಾಯ ಪರವಾಗಿ ಹೋರಾಟ ಮಾಡಲಿ, ನಿಸ್ವಾರ್ಥ ಸ- ಸೇವೆ ಮಾಡಲಿ, ಅವ್ರಿಗೆ ಶಕ್ತಿ ಕೊಡಲಿ ಅಂತೇಳಿ ಭಗವಾನ್ ಬುದ್ಧಲ್ಲಿ ಆಶಿಸಿ ಅವ್ರಿಗೆ ಶುಭಾಶಯ ಕೊಡ್ತಾ ಇದ್ದೀನಿ.
ನಮ್ಮ ಕಲ್ಯಾಣ ಕರ್ನಾಟಕ ಜನಜಾಗೃತಿ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಜಿ ಶಿವಶಂಕರ್ ಅವರ ಹುಟ್ಟಹಬ್ಬದ ಶುಭಾಶಯ ಹೇಳ್ತೀನಿ. ಮೊದಲಿಗೆ ಮೂವತ್ತೇಳು ಮುಗಿಸಿ ಮೂವತ್ತೆಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋ ಜಿ ಶಿವಶಂಕರ್ ಅವರು ಈ ಹಿಂದೆ ಕೂಡ ಮ್, ಭಾಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಾರೆ. ಆ, ನೊಂದಂಥ ಜನರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಿರುವ ಅವರು ಮುಂದಿನ ದಿನಗಳಲ್ಲಿ ಇನ್ನಿಷ್ಟು ಹೆಚ್ಚಿನ ಸೇವೆ ಸಮಾಜಕ್ಕೆ ಮೀಸಲಿಡಲಿ ಮತ್ತು ನೊಂದವರ ಪರವಾಗಿ ಧ್ವನಿ ಎತ್ತಲಿ. ಯಾವುದೇ ಸಮಯ ಇರಲಿ, ಎಂಥೊಬ್ಬ ಬಲಡಿರಲಿ, ಅವ್ರ ಪರವಾಗಿ, ಬಡವರ ಪರವಾಗಿ ನಿರಂತರವಾಗಿ ದನಿ ಎತ್ತಿರುವ ಜಿ ಶಿವಶಂಕರ್ ಅವರಿಗೆ ಇದೇ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಪರವಾಗಿ ಮತ್ತೊಮ್ಮೆ ಹುಟ್ಟಹಬ್ಬದ ಶುಭಾಶಯವನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೋರಾಟದಲ್ಲಿ ಮತ್ತು ಅವರ ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನು ಸಿಗಲಿ ಅನ್ನೋ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಶಿವಶಂಕರ್ ಜಿ ಅವ್ರದ್ದು ಹುಟ್ಟು ಮೂವತ್ತೆಂಟನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಮನಸ್ಫೂರ್ತವಾಗಿ ನಾನು ಕೇಳ್ತೀನಿ. ನಾನು ಸ್ವ ಕೇಳ್ಕೊತೀನಿ ದೇವರಿಗೆ, ಅವರು ಒಳ್ಳೇದು ಬೆಳೀಲಿ, ಅವ್ರ ಜೊತೆ ದೇವರ ಆಶೀರ್ವಾದ, ನಮ್ಮ ನಿಂಬಾಳ್ಕರ್ ಸರ್ ಆಶೀರ್ವಾದ. ನಿಂಬಾಳ್ಕರ್ ಸರ್ ಅವರು ಭಾಳ ಆತ್ಮೆ, ಅವ್ರು ಅವ್ರ ಖಾಸ ಶಿಷ್ಯ ಅಂದ್ರೆ ಅವ್ರ ಮಗಂತಕ್ಕೆ ಹೆಚ್ಚಿಗೆ ಅವರು. ಸರ್ ಹಂಗೆ ಆಶೀರ್ವಾದ ಮಾಡಿ ನಮ್ಮ ಅಣ್ಣಗೆ ಹಂಗೆ ಬೆಳೆಸಲಿ, ಅವ್ರ ಆಶೀರ್ವಾದ ನಮ್ಮ ಮೇಲೂ ಇರಲಿ, ಎಲ್ಲರ ಮ್ಯಾಗ ಇರಲಿ ಅಂತ ಹೇಳಿ.
ಕಲ್ಯಾಣ ಕರ್ನಾಟಕದ ಆ, ಜನಜಾಗೃತಿ ವೇದಿಕೆಯ ಆ, ರಾಜ್ಯ ರಾಜ್ಯ ಸೆಕ್ರೆಟರಿ ಆದಂಥ ಹಾಗೂ ಬೋಯಿ ಸಮಾಜದ ಮುಖಂಡರಾದಂಥ ಜಿ ಶಿವಶಂಕರ್ ಅವರಿಗೆ ಹುಟ್ಟುಹಬ್ಬದ ಮೂವತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಜಿ ಶಿವಶಂಕರಣ್ಣವರ ಆತ್ಮೀಯರಾದ ಸಹೋದರಾದ ಜಿ ಶಿವಶಂಕರಣ್ಣವರ ಮೂವತ್ತೆಂಟನೆಯ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರುತ್ತಾ, ಇದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕ ಜನಜಾಗೃತಿ ವೇದಿಕೆಯ ಸ್ಟೇಟ್ ಸೆಕ್ರೆಟರಿಯಾಗಿ ಸುಮಾರು ವರ್ಷಗಳಿಂದ ಆ, ಆ ಪದವಿಯಲ್ಲಿ ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ಬ- ಕ್ರಾಂತಿವೀರ ಬೆಳವಾಡಿ ವಡ್ಡರ್ ಯಲ್ಲಣ್ಣನ ಆ, ಸಂಸ್ಥಾಪಕ ಅಧ್ಯಕ್ಷರಾಗಿ ಅದು ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಹಲವಾರು ಸಮಸ್ಯೆಗಳಿಗೆ ಎಲ್ಲೇ ಆ, ನಮ್ಮ ಡಿಸ್ಟಿಕ್ ಆಯಿತು, ಬೇರೆ ಡಿಸ್ಟಿಕ್ಕಲ್ಲಿ ಎಲ್ಲೇ ಸಮಸ್ಯೆ ಆದರೂ ಕೂಡ ಆ, ಜನರ ಪರ ಧ್ವನಿ ಎತ್ತುತ್ತಿದ್ದಾರೆ. ಅವರು ಕೂಡ ಆ, ನಾವು ಎಲ್ಲರೂ ಕೂಡ ಅವ್ರನ್ನ ಶಕ್ತಿಯನ್ನು ತುಂಬುವಂಥ ಕೆಲ ಕೆಲಸವನ್ನು ಮಾಡ್ತಿದ್ದೀವಿ. ಹಾಗೆ ಎಲ್ಲರೂ ಅವ್ರನ್ನ ಆ, ಅರ್ಥ ಮಾಡಿಕೊಂಡು, ಅರ್ಥಪೂರ್ಣಕವಾಗಿ ಅರ್ಥ ಮಾಡಿಕೊಂಡು ಅವರ ಯಶಸ್ವಿಗೆ ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರುತ್ತಾ.
ಇವತ್ತು ನನ್ನ ಹುಟ್ಟು ಹಬ್ಬದ ನಿಮಿತ್ತ ಎಲ್ಲ ನಮ್ಮ ಹಿರಿಯರಾದ ನಿಂಬಾಳ್ಕರ್ ಸರ್, ಪ್ರಕಾಶ್ ಅಣ್ಣರು, ಗುರಣ್ಣಯ್ಯನಪುರರು, ಎಲ್ಲ ನಮ್ಮ ಸೋದರರು ಈ ವೃದ್ಧಾಶ್ರಮಕ್ಕೆ ಬಂದು ಸೀರೆ ಮತ್ತು ಹಣ್ಣಂಪಲು ವಿತರಣೆ ಮಾಡುವ ಮುಖಾಲ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಈ ವೃದ್ಧಾಶ್ರಮ ನಡೆಸ್ತಾ ಇರುವ ಬಸಮ್ಮ ಸ್ವಾ ಸ್ವಾಮಿ ಮೇಡಮ್ ಅವ್ರದ್ದು ಕೂಡ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಈ ಹುಟ್ಟುಹಬ್ಬ ಆಚರಣೆ ಮಾಡಿದ ಎಲ್ಲ ಹಿರಿಯರಿಗೂ ನನ್ನ ಸೋದರಿಗೂ ಧನ್ಯವಾದಗಳು.
ಇವತ್ತಿನ ದಿನ ಕಲಬುರಗಿ ಮಹಾನಗರದಲ್ಲಿ ಈ ಬಸಮಕ್ಕರು ನೆಮ್ಮದಿ ಅನ್ನೋ ಒಂದು ವೃದ್ಧಾಶ್ರಮ ನಡೆಸಿದ್ದು, ಅದು ನೆಮ್ಮದಿ ಅಂದ್ರೆ ಕಲಬುರಗಿ ನಗರದಲ್ಲಿ ವಯೋವೃದ್ಧರಿಗೆ ಒಂದು ನೆಮ್ಮದಿ ಕೇಂದ್ರ ಆಗ್ಯದ. ಇವತ್ತು ವಯೋವೃದ್ಧರಿಗೆ ಎಲ್ಲರೇ ಆಶ್ರಯ ಅದ ಅಂದ್ರೆ ಈ ನೆಮ್ಮದಿ ಕೇಂದ್ರದಲ್ಲಿ ಅದ ಕಲಬುರಗಿಯಲ್ಲಿ. ಈ ಭಾಳಷ್ಟು ಜನ ಮಹಿಳೆಯರು ಮತ್ತು ಪುರುಷರು ಮನೆಯಲ್ಲಿ ಮಕ್ಕಳು ನೋಡದೇ ಇರ್ಬೋದು ಅಥವಾ ಅವರು ಕುಟುಂಬದಲ್ಲಿ ಯಾವುದೇ ತೊಂದರೆ ಇದ್ದು ಇವತ್ತು ಎಲ್ಲೇ ಅಲೆದಾಡೋ ಹಾಗಿಲ್ಲ. ಅದು ಎಲ್ಲರೇ ನೆಮ್ಮದಿ ಅದ, ಎಲ್ಲರೇ ಹೋಗಿ ಇರಬೇಕು ಅಂದ್ರೆ ಅದು ನೆಮ್ಮದಿ ಕೇಂದ್ರ ಅದ. ಅದೇ ನೆಮ್ಮದಿ ಕೇಂದ್ರ ನಡೆಸ್ತಿರುವ ಈ ಬಸಮಕ್ಕವ್ರಿಗೆ ಇವತ್ತು ಹುಟ್ಟುಹಬ್ಬ ಅದ. ಆ ಹುಟ್ಟುಹಬ್ಬದ ಅವ್ರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀವಿ.